ಹೆಲೋ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಸುಷ್ಮಾ. ಇವತ್ತಿನ ರೆಸಿಪಿಯಲ್ಲಿ ಮಸಾಲೆ ಕಡಲೆ ಬೀಜವನ್ನು ಎಣ್ಣೆ ಉಪಯೋಗಿಸದೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೆಲವರು ಹಸಿ ಕಡಲೆ ಬೀಜವನ್ನು ತಿನ್ನೋದಕ್ಕೆ ಇಷ್ಟಪಡಲ್ಲ, ಆಗ ಈ ಥರ ಹುರಿದ ಮಸಾಲೆ ಕಡಲೆ ಬೀಜವನ್ನು ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬಾಣಲಿನ ಬಿಸಿ ಇಟ್ಟು ಅದಕ್ಕೆ ಒಂದು ಬೌಲ್ನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸಣ್ಣ ಊರಿನಲ್ಲೇ ಹುರಿತಾ ಹೋಗಬೇಕು. ಕಡಲೆ ಬೀಜವನ್ನು ಜಾಸ್ತಿ ಫ್ಲೇಮ್ ಕೊಟ್ಟು ಹುರಿದ್ರೆ ಅದ್ರ ಮೇಲ್ಭಾಗ ಮಾತ್ರ ಕಪ್ಪಾಗಿರುತ್ತೆ, ಆದರೆ ಒಳಗಡೆ ಹಸಿ ಹಸಿಯಾಗಿ ಹಾಗೆ ಉಳಿದಿರುತ್ತೆ. ಅದರಿಂದ ಇದನ್ನು ಕಡಿಮೆ ಫ್ಲೇಮ್ ಮಾಡಿಕೊಂಡೇ ಹುರಿತಾ ಹೋಗಬೇಕು. ಇದನ್ನು ಹುರಿಯೋದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ. ಅಲ್ಲಿವರೆಗೆ ನಾವು ಕಡಲೆ ಬೀಜದ ಉಪಯೋಗಗಳನ್ನು ನೋಡೋಣ ಬನ್ನಿ. ಕಡಲೆ ಬೀಜ ಹೃದಯ ಸಂಬಂಧಿ ಕಾಯಿಲೆಗಳ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ರಕ್ತದೊತ್ತಡವನ್ನು ನಿಯಂತ್ರಿಸುತ್ತೆ, ಮಧುಮೇಹ ಬರುವ ಅಪಾಯವನ್ನು ಕಡಿಮೆ ಮಾಡಲು ನಮಗೆ ಸಹಾಯ ಮಾಡುತ್ತೆ. ಕಡಲೆ ಬೀಜ ಕ್ಯಾನ್ಸರ್ನ ತಡೆಗಟ್ಟೋದಕ್ಕೆ ಒಂದು ಉತ್ತಮ ಔಷಧಿ ಅಂತಲೇ ಹೇಳ್ಬೋದು. ಇದು ಪ್ರಾಸ್ಟೇಟ್ ಗೆಡ್ಡೆಯ ಗಾತ್ರವನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ ಮತ್ತು ಪಿತ್ತಕೋಶದ ಕಾಯಿಲೆಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಈಗ ಇಲ್ಲಿ ಕಡಲೆ ಬೀಜ ಹುರಿತಾ ಇರೋದು ರೆಡಿ ಆಗ್ತಾ ಇದೆ. ಕಡಲೆ ಬೀಜವನ್ನು ಒಂದು ಹದಕ್ಕೆ ಹುರಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡ್ಬಿಡೋಣ. ನೆಕ್ಸ್ಟು ಒಂದು ಬೌಲ್ಗೆ ಅಚ್ಕಾರದ ಪುಡಿ, ಚಾಟ್ ಮಸಾಲ, ಗರಂ ಮಸಾಲ, ಜೀರಿಗೆ ಮೆಂತ್ಯದ ಪುಡಿ, ಸ್ವಲ್ಪ ಉಪ್ಪು, ಅರಿಶಿಣ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಹೋಗಬೇಕು. ಜಾಸ್ತಿ ಗಟ್ಟಿ ಕೂಡ ಆಗಬಾರ್ದು. ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹದದಲ್ಲಿ ನೋಡಿಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಹದದಲ್ಲಿ ಇರಬೇಕು. ನಂತರ ಇದನ್ನು ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲೆಯನ್ನು ಎಲ್ಲ ಕಡಲೆ ಬೀಜಕ್ಕೂ ಖಾರ ಹೊಂದೋ ಹಾಗೆ ಕಲಿಸ್ಕೊಳ್ತಾ ನಿಧಾನವಾಗಿ ಎಲ್ಲ ಕಾಳುಗಳಿಗೂ ಸೇರೋ ಹಾಗೆ ಕಲಿಸ್ಕೊಳ್ತಾ ಹೋಗಬೇಕು. ನೋಡಿ, ರೆಡಿ ಆಗ್ತಾ ಇದೆ. ಹೀಗೆ ಕಲಿಸ್ಕೊಂಡು ಮತ್ತೆ ಬಾಣಲಿನ ಬಿಸಿಗಿಟ್ಟು ಆ ಬಾಣಲಿಗೆ ಕಲಿಸ್ಕೊಂಡಿರುವಂತಹ ಮಸಾಲೆ ಕಡಲೆ ಬೀಜವನ್ನು ಹಾಕಿ ಸಣ್ಣ ಊರಿನಲ್ಲೇ ಹುರಿತಾ ಹೋಗಬೇಕು. ಈ ಮಸಾಲೆಯಲ್ಲಿ ನೀರಿನಂಶ ಇರೋದ್ರಿಂದ ಕಡಲೆ ಬೀಜ ಎಲ್ಲ ತುಂಬ ಮೆತ್ತಗಾಗಿರುತ್ತೆ. ಅದರಿಂದ ಇದನ್ನು ಕಡಿಮೆ ಊರಿನಲ್ಲಿ ಹುರಿತಾ ಹೋದರೆ ಅದು ನೀರಿನ ಅಂಶ ಬಿಟ್ಟು ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಕಡಲೆ ಬೀಜ ಚೆನ್ನಾಗಿರುತ್ತೆ. ಇದನ್ನು ಹೀಗೆ ಸಣ್ಣ ಊರಿನಲ್ಲಿ ಹುರಿಯುತ್ತಾ ಕಡಲೆ ಬೀಜದಲ್ಲಿ ಮತ್ತೇನು ಅಂಶಗಳಿದೆ ಅಂತ ನೋಡೋಣ. ಕಡಲೆಕಾಯಿ ಆಲ್ಜೈಮರ್ನ್ ಎಂಬ ಕಾಯಿಲೆಯಿಂದ ಮೆದುಳನ್ನು ರಕ್ಷಿಸುತ್ತೆ. ಏನಿದು ಆಲ್ಜೈಮರ್ನ್ ಅಂತ ಅಂದರೆ, ಇದು ನಮ್ಮ ಮೆಮೊರಿ, ಆಲೋಚನೆ ಮತ್ತು ನಡವಳಿಕೆಯನ್ನು ಹದಗೆಡಿಸುವ ನರವೈಜ್ಞಾನಿಕ ಅಸ್ವಸ್ಥತೆಯಾಗಿದೆ. ಈ ಥರದ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸುತ್ತೆ.
ಹಾಗೆ ನಮಗೆ ಗಾಯಗಳಾದಾಗ ಅವುಗಳನ್ನು ಗುಣಪಡಿಸಲು ಕಡಲೆಕಾಯಿಯಲ್ಲಿರುವಂಥ ಪ್ರೋಟೀನ್ ನಮಗೆ ಸಹಾಯ ಮಾಡುತ್ತೆ. ಕಡಲೆಕಾಯಿ ಕೇವಲ ಪ್ರೋಟೀನ್ ಮಾತ್ರವಲ್ಲದೆ ಆರೋಗ್ಯಕರ ಕೊಬ್ಬು, ಫೈಬರ್, ಫೋಲೇಟ್, ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಮತ್ತು ವಿಟಮಿನ್ಗಳಾದ B one, B two, B ಸಿಕ್ಸ್ಗಳಂಥ ಅಂಶಗಳು ಕೂಡ ನಮಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ತಿನ್ನುವಂತಹ ಕಡಲೆ ಬೀಜದಲ್ಲಿ ಎಷ್ಟೆಲ್ಲ ಉಪಯೋಗಗಳಿವೆ ಅಂತ. ಇಲ್ಲಿ ಮಸಾಲೆ ಕಡಲೆ ಬೀಜವನ್ನು ಒಂದು ಹದಕ್ಕೆ ಹುರಿದು ಆಗಿದೆ. ಈಗ ಸ್ಟವ್ನ ಆಫ್ ಮಾಡಿ ಬಿಸಿ ಬಾಣಲಿಯಲ್ಲೇ ಬಿಟ್ಟರೆ ಕ್ರಿಸ್ಪಿಯಾದ ಕಡಲೆ ಬೀಜ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you for watching.